ಹುಡುಗಿ ಯಾಕ್ ಹಿಂಗಾಡ್ತಿ, ಮಾತಲ್ಲಿ ಮಳ್ಳ ಮಾಡ್ತಿ, ವರ್ಷಾತು ಹಿಂಗಾಡ್ತಿ, ಸಿಗವಲ್ಲಿ ಕೈಗೆ.
ಏ ಹುಡುಗ, ಯಾಕ ಕಾಡ್ತಿ, ಸಿಕ್ಕಲ್ಲಿ ಸಿಗ್ನಲ್ ಕೊಡ್ತಿ, ದಿನಕ್ಕೊಂದು ಡೈಲಾಗ್ ಹೊಡಿತಿ, ಹ್ಯಾಂಗೈತಿ ಮೈಗೆ?
ನಿನ್ನ ನಡುವು ಸಣ್ಣೈತಿ, ನಡಿಗೆ ಕಣ್ಣು ಕುಕ್ಕೈತಿ, ನಿನ್ನ ಗುಂಗ ಏನೇತಿ, ಮನ್ಸು ಮಂದ್ಯ ಆಗೈತಿ, ನನ್ನ ತಾಲಿಯ ಕೆಡಿಸೇತಿ. ಏ ಹುಡುಗಿ.
ಏನ ಮಾವ?
ಚುಟು ಚುಟು.
ಎಲ್ಲಿ?
ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ.
ಜಾತ್ರೆ ಜಾಗರಣೆಯಾಗ, ಸಂತೆ ಬಜಾರದಾಗ ಸಾಲ ಕೊಟ್ಟು ನಂಗ ಕಾಡ್ತಿ, ಕಣ್ಣಲ್ಲಿ ಮಿಸ್ಕಾಲ ಕೊಡ್ತಿ.
ಊರ್ ತುಂಬ ಹುಡುಗಿರಿದ್ರು ನಿನ್ನ ಮ್ಯಾಲ ನನ್ನ ಮೆದುಳು ಮನ್ಸಿದ್ರು ಇಲ್ದಂಗ ನುಲಿ, ಇದನ್ಯಾವ ಸಾಲ್ಯಾಗ ಕಲಲಿ?
ಹುಡುಗ ಮಸಾಲೆ
ನಿನ್ನ ನೋಟಕ ಮೈ ಮಾಟಕ ಬ್ಯಾಲನ್ಸ ತಪ್ಪೇತಿ. ಏ ಹುಡುಗಿ.
ಏನ ಮಾವ?
ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಚುಟು ಚುಟು ಅಂತೈತಿ ನನಗ, ಚುಮು ಚುಮು ಆತೈತಿ. ಊರ್ ಹಿಂದ ಬಾಳೆ ತೋಟ, ಊರ್ ಮುಂದ ಖಾಲಿ ಸೈಟ, ಇದಕ್ಕೆಲ್ಲ ನೀನಾಗ ಒಡತಿ, ಮತ್ತ್ಯಾಕ ಅನುಮಾನ ಪಡತಿ?
ಶೋಕಿಗೆ ಸಾಲ ಮಾಡಿ ತಂದಿದ್ದಿ ಬುಲೆಟ್ ಗಾಡಿ, ನನ್ ನೋಡಿ ಡಬ್ಬಲ್ ಹಾರನ್ ಹೊಡಿತಿ, ಊರಾಗ ನೀನೆಷ್ಟ ಮೆರಿತಿ.
ಊರಾಗ ನಂದೊಂದ್ ಲೆವೆಲ್ ಐತಿ, ದಾರ್ಯಾಗ ನಿಂತು ಯಾಕ ಬೈತಿ?
ಎಷ್ಟು ಕಾಡತಿ, ಒಳ್ಳೆ ಮಾಡತಿ, ಮನಸ್ಸು ಹ್ಯಾಂಗ ತಡಿತೈತಿ? ಮಾವ.
ಏನ ಹುಡುಗಿ?
ಚುಟು ಚುಟು ಅಂತೈತಿ, ನನಗ ಚುಟು ಚುಟು ಅಂತೈತಿ. ಚುಟು ಚುಟು ಅಂತೈತಿ, ನನಗ ಚುಟು ಚುಟು ಅಂತೈತಿ.
ಆಹಾ, ಏನ್ ಚಂದ ಹಾಡಿ ಕುಣಿತೀಯ ನನ್ನ ಪಿರಿಕಿ.
ಬಯಸಿದ ಗಂಡಿನ ಸಂಗಾತಿ ಸಿಗುತ್ತಂದ್ರ ಸಂತೋಷ ಆಗೋದಿಲ್ಲನ ಚಪರಾಕ್ರಿ?
ನೀ ಹಿಂಗ ಮುಟ್ಟಬೇಡವಿ.
ಯಾಕ?
ನೀ ಹಿಂಗ ಮುಟ್ಟಿದೆ ಅಂದ್ರೆ ಮೊಬೈಲ್ ಚಾರ್ಜ್ ಆಗದ ಬ್ಯಾಟ್ರಿ ವೈಬ್ರೇಟ್ ಆಗತ್ತಲ್ಲ, ಹಂಗಾಗತ್ತ ನಮ್ಮ ಬಾಡಿ.
ಮತ್ ಮುಟ್ಟಿದ್ರ
ಬ್ಯಾಟ್ರಿ ಫುಲ್ ಆಗಿ ಚಲ್ಲತ್ತ.
ತಳ್ಕೋಬೇಡ, ಲಾಸ್ ಆಗುತ್ತೆ. ಹೌದು, ನಾನೀಗ ಹೆಂಗ್ ಕಾಣ್ತೀನಿ?
ಹೆಂಗ ಕಾಣ್ತೀನಿ ಅಂತ ಕೇಳ್ತಿಲ್ಲವಿ. ಅಪ್ಸರೆಯರು ಸ್ವರ್ಗಲೋಕದಾಗದಾರ ಅಂತ ನಾ ತಿಳ್ಕೊಂಡಿದ್ದೆ, ಆದ್ರೆ ನನ್ನ ಪುಣ್ಯಕ್ಕಿಲ್ಲೇ ಸಿಕ್ಕಿಯಲ್ಲ ಬಂಗಾರಿ.
ಸುಳ್ಳು ಹೇಳ್ಬೇಡ.
ಯಾಕ?
ಅಪ್ಸರೆಯರಂಗ ನಾ ಇದ್ದಿದ್ರ ದೇವಲೋಕದವರು ಬಂದು ನನ್ನ ಹೊತ್ಕೊಂಡು ಹೋಗ್ತಿದ್ರು.
ಹೌದು ಹೌದು ಹೌದು,
ನಿನಗೆಲ್ಲ ಸಿಗುತ್ತಿದ್ದೆ ನಾನು.
ಸರಿ. ಅವ್ರು ಗೊತ್ತಾಗಿದ್ರು ಅವ್ರು ನೀನು ಹೊತ್ಕೊಂಡ ಹೋಗ್ತಿದ್ರು.
ಮತ್ತ್ಯಾಕ್ ಬಿಟ್ರು?
ನನಗೆ ಹೆದರಿ.
ದೇವಲೋಕದ ದೇವರುಗಳು ನಿನಗೆ ಹೆದರ್ತಾರ?
ಅಯ್ಯೋ ದೇವ್ರಷ್ಟೇ ಯಾಕವಿ, ಮೊನ್ನೆ ಸಾಕ್ಷಾತ್ ಯಮರಾಜನ ನನ್ನ ಕೈ ಮುಗಿದು ಹೋಗ್ಯಾನವಿ.
ಹೌವಲ್ಲೇ, ಯಮರಾಜ ಕೈ ಮುಗಿದ್ನ?
ಹಾ, ಅದು ನಮ್ಮ ಎಮ್ಮೆ ಬೆದಿಗೆ ಬಂದಿತ್ತ, ಅದನ್ನ ಕಟ್ಟಿಸ್ಬೇಕು ಅಂತ ತಗೊಂಡು ನಾ ಹೊಂಟಿದ್ದೆ.
ಯಾಕ?
ನನ್ನ ಎದುರಿಗೆ ಯಮರಾಜ ಅವನ ಕ್ವಾಣದ ಮ್ಯಾಗ ಕುಂತ ಸ್ಟೈಲ್ ಆಗಿ ಒಂದ್ ಕೈಯ ಗದಗ ಒಂದ್ ಕೈಯ ಹಿಡ್ಕೊಂಡ ನಗನಗ ನಗಾಕ್ ಹತ್ತಿದ್ದ. ಅವನ ಕ್ವಾಣ ನನ್ನ ಎಮ್ಮಿ ನೋಡಿದ್ದ ತಡ ಅದಕ್ಕೆ ಏನಾತೋ ಏನೋ, ಹಿಂಗ ಒಪ್ಪಾರಿ ಸಿಗ್ನಲ್ ಕೊಟ್ಟಿದ್ದ ಯಮರಾಜನ ಅಲ್ಲೇ ಕೆಡಿ ನನ್ನ ಎಮ್ಮಿ ತೀರ್ಕೊಂಡು ಹೋಗೇ ಬಿಡ್ಬೇಕಾ?
ಹೋಗೇ ಬಿಟ್ನಾ?
ಎಟ್ಟು ಕರ್ದ ಕರ್ದ ಅವನ ಕ್ವಾಣ ಏನು ಹೊಳ್ಳಿ ಬರ್ಲಿಲ್ಲ. ಕಡಿಗೆ ನನ್ನ ಅತ್ತೆಗೆ ಬಂದ, ಅಪ್ಪ ತಂದೆ ನಿನ್ನ ಕೈ ಮುಗಿತೇನಪ್ಪ ಯಪ್ಪ, ನಿನ್ನ ಎಮ್ಮಿ ನೀ ತಗೊಂಡ್ ಹೋಗು, ನನ್ನ ಕ್ವಾಣ ನಾ ತಗೊಂಡ್ ಹೋಗ್ತಾನೆ ಅಂತ ಕೈ ಮುಗಿದು ಬೇಡ್ಕೊಂಡವಿ.
ಅಯ್ಯಯ್ಯೋ,
ಅವಾಗ ನನ್ನ ಎಮ್ಮಿ ನಾ ತಗೊಂಡ್ ಬಂದೆ, ಅವನ ಕ್ವಾಣ ಅವ ತಗೊಂಡ್ ಹೋದ್ವ. ಯವ್ವ,
ಕತಿ ಬಾಳ ಚಂದ ಕಾಡ್ತೀನಿ ನೋಡ. ನಾ ಹೆಂಗ್ ಕಾಣ್ತೀನಿ ಹೇಳ ಅಂದ್ರ ಎಮ್ಮೆ ಅಂತ ಕಾಣ.
ಒಂದ ಮಾತನಾಗ ಹೇಳೆ, ನೀ ಬಹಳ ಚಂದ ಕಾಣ್ತಿ ಅಂತ ನಾನು ನಿನ್ನ ಪ್ರೀತಿ ಮಾಡೇನ.
ಹೇಳ.
ನಿನ್ನ ಬಿಟ್ಟು ಈ ಜಗತ್ತಿನಾಗ ಯಾರು ನನಗ ಚಂದ ಕಾಣಂಗಿಲ್ಲ ನೋಡ.
ಬಾಳ ಹೊಗಳ್ಬೇಡ, ನಾಚಿಕೆ.
ಯಾಕ ಅದಿರ್ಲವಿ, ಖರ್ಚಿಗೆ ಒಂದ್ 5,000 ರೂಪಾಯಿ ಬೇಕು ಅಂತ ಹೇಳಿದ್ದೆ, ತಂದಿ ಇಲ್ಲ?
ತಂದಿನಿ, ಕೊಡಕ್ ನೆನಪಾಗಿಲ್ಲ.
ತಂದಿಯಾ? ಯಾಕ?
ಯಾರಾದರ ನೋಡು, ನಮ್ಮಪ್ಪನ ಮುಂದೆ ಹೇಳ್ತಾರ.
ನಾನು ನೋಡ್ತೀನಿ, ಹೆದರ್ಬೇಡ.
ಎಲ್ಲ ಕುರ್ಸಾಲ್ಯ ಮತ್ತ ಮೇಲೆ 5,000 ರೂಪಾಯಿ ತರಕ್ ಹೇಳ್ಯಾನ ಅಂತ ನೋಡ್ರಿ ಇವ. ಈಕೆ ಎಲ್ಲಿಂದ ತಂದು ಕೊಡ್ತಾಳ ಸುಬ್ಬಕ್ಕ?
10,000.
10,000 ತಂದೆ ಅವಿ?
10,000 ಅಡಕಲ್ ಗಡಿಗೆಗ ನಮ್ಮ ಅಪ್ಪ ಇಟ್ಟಿದ್ದ.
ಹಾ,
5,000 ಅಲ್ಲಿ ಇಟ್ಟು 5,000 ತಂದಿ ತಗೋ.
ಶಾಬಾಷ್.
ಹೌದಂದೆ, ಹರಕೆ ಹೊತ್ತು ಹುಟ್ಟಿದ ಮಗಳು ನೋಡಿಕಿ.
ಹಾ, ಅದಾವ, ಬರಬ್ಬರಿ ಅದಾವ.
ಕಡಿಮೆ ಬಿದ್ರ ಫೋನ್ ಮಾಡು, ಫೋನ್ ಪೇ ಮಾಡ್ತೀನಿ.
ಓಕೆ. ಹಾ,
ಅರ್ಜೆಂಟ್ ನಮ್ಮಪ್ಪ ಮನಿಗ್ ಬಾ ಅಂದಾನ. ನಾ ಇವತ್ತು ಹೋಗಿ ನಾಳೆ ಇಷ್ಟೊತ್ತಿಗೆ ಇಲ್ಲ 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 ಇಲ್ಲ.
ಏ ಅವಿ, ಹೌದು, ಹಂಗ ಹೋಗ್ಬಾರ್ದು ಅವಿ. ಏ ಅವಿ, ಹೇಳೇ ಹುಡುಗಿ.